TEJ PRABHU NEWSಗೆ ಸ್ವಾಗತ. ಬಸವನೋಣಿ ಸಂಕೇಶ್ವರದಲ್ಲಿ ಹೋಳಿ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಲಾಯಿತು. ಹೋಳಿ ಹಬ್ಬದ ಅಭಿಮಾನಿಗಳು, ಗುರು ಹಿರಿಯರು, ಯುವಕರು ಕೂಡಿಕೊಂಡು ಸಕಲ ವಾದ್ಯಗಳೊಂದಿಗೆ ದಿವುಟಿಗೆ ಹಿಡಿದು ಕುಣಿಯುತ್ತಾ ನಲಿಯುತ್ತಾ ಲಬೋ ಲಬೋ ಎಂದು ಹೋಗುತ್ತಾ ಮೆರವಣಿಗೆ ಮಾಡಿಕೊಂಡು ಬಾಸಿಗವನ್ನು ತೆಗೆದುಕೊಂಡು ನಗರದ ಪ್ರಮುಖ ಮಾರ್ಗವಾಗಿ ಬಸವನ ಓಣಿಗೆ ಆಗಮಿಸಿ ಬಸವನ ದೇವಸ್ಥಾನದ ಹತ್ತಿರ ಕಾಮಣ್ಣ ಮತ್ತು ರತಿಯ ಸುಂದರ ಮೂರ್ತಿಗಳನ್ನು ಅಲಂಕರಿಸಿದ್ದರು. ಕಾಮಣ್ಣ ಮತ್ತು ರತಿಗೆ ಅಮರ್ ಜರಳಿ ಮತ್ತು ಅವರ ಧರ್ಮಪತ್ನಿ ಶ್ವೇತಾ ಅಮರ್ ಜರಳಿ ಈ ದಂಪತಿಗಳಿಂದ ಪೂಜೆ ಸಲ್ಲಿಸಿ ಬಾಸಿಂಗ್ ಕಟ್ಟಿಸಿ ಎಲ್ಲರಿಗೆ ಅಕ್ಷತಾ ನೀಡಿ ಮಂಗಳಾಷ್ಟಕವನ್ನು ಹೇಳಿ ಅಕ್ಕಿ ಕಾಳ ಚೆಲ್ಲಿ ಮದುವೆ ಕಾರ್ಯ ನಿರ್ವಹಿಸಲಾಯಿತು. ಈ ಒಂದು ಕಾಮಣ್ಣ ಮತ್ತು ರತಿಯ ಮದುವೆಗೆ ಬಹಳಷ್ಟು ನಾಗರಿಕರು ಉಪಸ್ಥಿತರಿದ್ದರು. ತದನಂತರ ಕುಳ್ಳ ಕಟ್ಟಿಗೆಯಿಂದ ಹೋಳಿ ಇದ್ದ ಸ್ಥಳದಲ್ಲಿ ತೆಂಗಿನಕಾಯಿ ಒಡೆದು ನೈವೇದ್ಯ ತೋರಿಸಿ ಹೋಳಿ ದಹನ ಮಾಡಲಾಯಿತು. ಈ ಹೋಳಿ ಹಬ್ಬದಲ್ಲಿ ಅನೇಕ ಗಣ್ಯಮಾನ್ಯರು, ಗುರು ಹಿರಿಯರು, ಯುವಕರು, ಮಹಿಳೆಯರು, ನಾಗರಿಕರು ಪಾಲ್ಗೊಂಡಿದ್ದರು. ಸಂಕೇಶ್ವರ ನಗರದಲ್ಲಿಯೇ ವಿಶೇಷವಾದ ಈ ಹೋಳಿ ಹಬ್ಬವ ಅಂದ ಚಂದವಾಗಿ ಆಚರಣೆ ಮಾಡಲಾಯಿತು. ಬಸವನ್ ಓಣಿಯ ನಾಗರಿಕರು ವಿಶೇಷವಾಗಿ ಈ ಕಾರ್ಯವನ್ನು ನಿರ್ವಹಿಸಿದರು. TEJ PRABHU NEWS, Sankeshwar.
ಪರಮೇಶ್ವರ ಪಿತೃತಾಭಿಷೇಕ ಗಂಧರ್ವ ಸ್ತೋತ್ರಾಗ್ನಿಂ ಸಮರ್ಪಯಾಮಿ. ಆ ಪಟಗ ಮ್ಯಾಕ್ ಕಟ್ರಿ, ಪಟಗ ಮ್ಯಾಕ್ ಕಟ್ರಿ ಅದನ್ನ.
ಇವು ಹಿಡಿ ಜರ ಅಕ್ಷತ.
ಬ್ರಹ್ಮರಾಜಾಧಿಸ್ವರೂಪಾಯ ನಮಃ ಶಿವಾಯ ನಮಃ ಶಾಂತ ಶಂಭವೇ ಧಾರಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ವರೂಪಂ ಚರಂ ವಿಶ್ವಾಕಾರಂ ಚಿದ್ಭಸ್ವಲಿಂಗದಾಡ್ ಭಸ್ಮಂ ಧಾರಯಾಮಿ. ಕರ್ಪೂರಾರುತಿ ಬೆಳಗಿ ಮೃಗಕರ ದೇವಗೆ ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ ಬಾಲಿಗೊಲಿದನು ಮಾತೃತೋ ಭವನಂ ಮೌನೇಂದ್ರ ಭೋಗವೃತಂ ರುದ್ರಾಣಿ ರಮಣಪ್ರಿಯಂ ತದಮಿತಂ ಕೂರ್ಯಾತ್ ಸದಾ ಮಂಗಲಂ. ಲೋಕೆ ಶ್ರೀ ಶಶಿರಕ್ಷಮಾದರಸುತ ಕಾಂತಾಕ್ಷಿ ಪಂಕೇರುವ ಸಂದಿಕ್ಷೀರಕನೋದಿತಂ ಹಿಯದಿತೆ ಖ್ಯಾತಂ ಪುರಾಣೇ ಶ್ರುತೋ ಶ್ರೇಯಸ್ಸಾಧದಾ ದದಾ ನಮನಿಶಂ ಶೈವ ಪ್ರಮೋದಾವಹಂ. ರುದ್ರಾಣಿ ರಮಣಪ್ರಿಯಂ ತದಮಿತಂ ಕೂರ್ಯಾತ್ ಸದಾ ಮಂಗಲಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ಯಾಬಲಂ ದೇವಲಂ ತೇಂ ಗೃಹಗಂ ಸ್ಮರಾಮಿ. ಶುಭ ಮುಹೂರ್ತೆ.